Yes sir.
Sir, happy morning ಎಲ್ಲರಿಗೂ, ನಮ್ಮ ಟೀಮ್ ಮೆಂಬರ್ಸ್ಗೆ. ನನಗೆ ಸ್ವಲ್ಪ ನನ್ನ ಕರ್ನೂಲಿದ್ದ ಸರ್, ಎಮ್ಮಿಗನೂರು ತಾಲೂಕಲ್ಲಿದ್ದ ಮತ್ತು ಆಂಧ್ರ ಪ್ರದೇಶ. ಹ್ಮ್, ನನಗೆ ಒಂದು ಎರಡು ವರ್ಷದೊಳಗ ಅಂತಾಕ್ಷಣ ಸರ್. ಅದ್ರಾಗ್ಲಿದ್ದ ನನಗೆ ಡೈಲಿ ಟ್ಯಾಬ್ಲೆಟ್ ಒನ್ ಮಂತ್ಗೆ ಒಂದ್ಸಾರಿ, ಎರಡು ತಿಂಗಳಿಗೆ ಒಂದ್ಸಾರಿ ಭಾರಿ ರ- ದುಡ್ಡು ಹಾಕಿದ್ದೆ ಸರ್. ಅದಕ್ಕೆ ತಿಂಗಳಿಗೆ ಒಂದು ಏನಿಲ್ಲ ಅಂದ್ರೂ ಕೂಡ ಒಂದು ಸಾವಿರ ಎರಡು ಸಾವಿರ ಟ್ಯಾಬ್ಲೆಟ್ಗೆ ಸರ್. ಮೂರು ತಿಂಗಳಿಗೆ ಒಂದ್ಸಾರಿ ಚೆಕ್ ಮಾಡ್ಸ್ಕೊಂತೀನಿ ಸರ್. ಬರ್ಬೇಕಂತ ಡಾಕ್ಟರ್ ಹೇಳ್ತಿದ್ರು. ಚೆಕ್ ಮಾಡ್ಸಕ್ಕೆ ಎರಡು ಸಾವಿರ ಮೂರು ಸಾವಿರ ದುಡ್ಡು ಖರ್ಚಾಗ್ತದೆ. ಅದ್ರಾಗ್ಲಿದ್ದ ನಂಗೆ ಭಾರಿ ಇಬ್ಬಂದಿ ಆಗಿತ್ತು ಸರ್. ಅದ್ರಾಗ್ಲಿದ್ದ ನನಗೆ ಲಕ್ಷ್ಮಿ ಮೇಡಮ್ ಸ್ವಲ್ಪ ಪರಿಚಯ ಆದ್ರು. ಮೇಡಮ್ ಸ್ವಲ್ಪ thanks ಹೇಳ್ಬೇಕು ಸರ್. ಅವ್ರು ಇಂಥದ್ದು ರಿಸಲ್ಟ್ ಐತೆ, ಬೇಸ್ ಐತೆ, ಬರ್ರಿ ಸರ್, ನಿಮಗೆ ಬೇಸ್ ಇರ್ತೈತೆ, ಇದನ್ನ ತಗೋರಿ, ನಿಮಗೆ ಹಾರ್ಟಿಗೆ ಸ್ಟಂಟ್ ಹಾಕ್ಸ್ಕೊಂತೀರಲ್ಲ ಅಂತ ಹೇಳಿದ್ರು. ಸರಿ ಮೇಡಮ್, ಸ್ವಲ್ಪ ಬಂದು ಒಂದ್ಸರಿ ಮೀಟಿಂಗ್ ಬಂದು ನೋಡಿ ತಗೊಂತೀನಿ ಸರ್, ಚೆಕ್ ಮಾಡ್ತೀನಿ ನಾನು ಅಂತಂದ್ರೆ, ಸರಿ ಬರ್ರಿ ಸರ್, ನಿಮಗೆ ಒಳ್ಳೇದಾಗ್ತದೆ ಅಂತಂದ್ರು. ಅದ್ರಲ್ಲಿ ನಾನು ಬಂದು ಒಂದ್ಸರಿ ಚೆಕ್ ಮಾಡ್ಸ್ಕೊಂಡು ಒಂದೇ ಸರಿ ಪೇಮೆಂಟ್ ಕೂಡ ಮಾಡಿ ಹಿಂದೆಲೆ ಪ್ರಾಡಕ್ಟ್ಸ್ ಕೂಡ ತಂದೆ. ಇವಾಗ ಒಂದು ತಿಂಗ್ ಒಂದ್ ವರ್ಷ ಹತ್ತು ತಿಂಗಳಾಯ್ತು ಸರ್ ಇವಾಗ ಅದು ಬಳಸಾಕ ಸ್ಟಂಟ್ ಹಾಕ್ಸ್ಕೊಂಡು. ಈಗ ಒಂದ್ ತಿಂಗಳಾಯ್ತು ನಾನು ಕಿಟ್ ಕೂಡ ತಗೊಂಡು. ಈಗ ಒಂದ್ ತಿಂಗಳಿಂದ ಒಂದ್ ಹದಿನೈದು ದಿವಸ ಟ್ಯಾಬ್ಲೆಟ್ ಒಂದೇ ಬಳಸ್ತೀನಿ ಸರ್. ಆಮೇಲೆ ಇವಾಗ ಒಂದ್ ಹತ್ತು ದಿವಸ ಆಯ್ತು ಸರ್, ಟ್ಯಾಬ್ಲೆಟ್ ಬಳಸೋದು ಕೂಡ ಬಿಟ್ಟು ಬಿಟ್ಟೇನಿ. ಇವಾಗ ಏನಿಲ್ಲ ಸರ್, ಆರಾಮಾಗೈತೆ. ಇನ್ನೊಂದು ಸರ್, ಎಲ್ಲಿಗೇನ ಪ್ರಯಾಣ ಮಾಡ್ಬೇಕಂದ್ರೆ ಕೂಡ ಒಂದು ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ಹೋದ್ರು ಕೂಡ ಸರ್, ಇನ್ನೇನು ಏನಿಲ್ಲ ಸರ್, ತಲೆ ಎಂಬುದು ಬೆಂಡ್ ಆಗ್ಬಿಡ್ತದೆ. ತಲೆ ನೋವು ಜಾಸ್ತಿ ಸರ್. ಒಂದು ಪ್ರಯಾಣ ಮಾಡ್ಬೇಕಂದ್ರೆ ಎಲ್ಲಿ ಒಂದು ಐದು ವರ್ಷಲಿದ್ದ ನಾನು ಇಷ್ಟುವರೆಗೆ ನಮ್ಮೂರು ಪಕ್ಕದಲ್ಲೇ ಐತೆ ಸರ್, ಹನ್ನೆರಡು ಕಿಲೋಮೀಟರ್ ಹೋಗ್ಬೇಕಂದ್ರೆ ಕೂಡ ಸ್ವಲ್ಪ ಭಯ ಸರ್. ಅಂಥದ್ದು ಇವಾಗ ಬೆಂಗಳೂರಿಗೆ ಬಂದು ಮೂರು ಸಾರಿ ಬಂದು ಎರಡು ಸಾರಿ ಎರಡು ಸಾರಿ ಬಂದೀನಿ ಸರ್. ಎರಡು ಸಾರಿ ಬಂದು ಸ್ವಲ್ಪ ತಲೆನೋವಿಲ್ಲ, ಏನಿಲ್ಲ. ಫಸ್ಟ್ ಸಾರಿ ಬಂದುವಾಗ ನಾನು ಅಲ್ಲಿಗೆ ಮೀಟಿಂಗ್ ಬಂದು ಮತ್ತೆ ರೂಮ್ಗೆ ಹೋಗಕ್ಕೆ ಒಂದು ಒಂದು ಅವರ್ ಜರ್ನಿ ಮಾಡಿದ್ರೆ, ಒಂದ್ ಅವರ್ ಜರ್ನಿ ಜರ್ನಿ ಮಾಡೋ ತನಕ ತಲೆ ಸುತ್ತು, ವಾಂತಿಗೆ ಉಲ್ಟಾಗಿ ಎಲ್ಲ ಮನುಷ್ಯ ನಿತ್ರಾಣ ಆಗಿ ಏನಿಲ್ಲ ಸರ್. ಆಮೇಲೆ ಹೋದ್ ಮಾಕ ರೂಮ್ಗೆ ಹೋಗಿ ಬೆಲ್ಟ್ ಕಟ್ಕೊಂಡು ವಾಟರ್ ಪ್ಯಾಡ್ ನೀರು ಸ್ವಲ್ಪ ಕುಡಿದು ಸರ್, ಇನ್ನ ಬೆಲ್ಟ್ ತಲೆ ಕಟ್ಕೊಂಡು ಒಂದು ಹಾಫ್ ಅನ್ ಅವರ್ಗೆ ಸರ್ ಏನಿಲ್ಲ ಸರ್, ಆರಾಮಾಗಿದ್ದೀನಿ. ಈಗ ಮತ್ತೆ ಎಲ್ಲಿ ಇನ್ನೊಂದ್ ಸರ್ ಮೀಟಿಂಗ್, ಮೊನ್ನೆ ಮೀಟಿಂಗ್ ಕೂಡ ಬಂದೇನಿ ಸರ್. ಮೀಟಿಂಗ್ ಬಂದ್ರೆ ಆರಾಮಾಗಿ ಬಂದೇನಿ, ಆರಾಮಾಗಿ ಓದ್ತಾ ಇದೀನಿ. ಸೂಪರ್ ರಿಸಲ್ಟ್ ಸರ್. ಎಲ್ಲರಿಗೆ ತಗೋಬೇಕಂತ ಕೂಡ ನಾನು ಸಜೆಷನ್ ಹೇಳ್ತೇನೆ ಸರ್.